ಕನ್ನಡ ಅನುವಾದ. 1 ರಾಶಿದ್ ಖಾನ್, ಅಫ್ಘಾನಿಸ್ತಾನ, 18 ಕೋಟಿ ವಿದೇಶಿ, ಕ್ಯಾಪ್ಡ್ ಬೌಲರ್ ರಿಟೈನ್. 2 ಶುಭಮನ್ ಗಿಲ್ 16 ಕೋಟಿ 50 ಲಕ್ಷ ಭಾರತೀಯ, ಕ್ಯಾಪ್ಡ್ ಬ್ಯಾಟ್ಸ್ಮನ್ ರಿಟೈನ್. 3 ಸಾಯಿ ಸುದರ್ಶನ್ 8 ಕೋಟಿ 50 ಲಕ್ಷ ಭಾರತೀಯ ಬ್ಯಾಟ್ಸ್ಮನ್, ಕ್ಯಾಪ್ಡ್ ರಿಟೈನ್. 4 ರಾಹುಲ್ ತೇವಟಿಯಾ 4 ಕೋಟಿ ಭಾರತೀಯ ಅನ್ಕ್ಯಾಪ್ಡ್ ಆಲ್ರೌಂಡರ್ ರಿಟೈನ್. 5 ಶಾರುಖ್ ಖಾನ್ 4 ಕೋಟಿ ಭಾರತೀಯ ಅನ್ಕ್ಯಾಪ್ಡ್ ಬ್ಯಾಟ್ಸ್ಮನ್ ರಿಟೈನ್. 6 ಕಗಿಸೋ ರಬಾಡಾ, ದಕ್ಷಿಣ ಆಫ್ರಿಕಾ, 10 ಕೋಟಿ 75 ಲಕ್ಷ ವಿದೇಶಿ, ಕ್ಯಾಪ್ಡ್ ಬೌಲರ್ ಖರೀದಿಸಲಾಗಿದೆ. 7 ಜೋಸ್ ಬಟ್ಲರ್, ಇಂಗ್ಲೆಂಡ್, 15 ಕೋಟಿ 75 ಲಕ್ಷ ವಿದೇಶಿ, ಕ್ಯಾಪ್ಡ್ ಬ್ಯಾಟ್ಸ್ಮನ್ ಖರೀದಿಸಲಾಗಿದೆ. 8 ಮೊಹಮ್ಮದ್ ಸಿರಾಜ್ 12 ಕೋಟಿ 25 ಲಕ್ಷ ಭಾರತೀಯ ಕ್ಯಾಪ್ಡ್ ಬ್ಯಾಟ್ಸ್ಮನ್ ಖರೀದಿಸಲಾಗಿದೆ. 9 ಪ್ರಸಿದ್ಧ ಕೃಷ್ಣ 9 ಕೋಟಿ 50 ಲಕ್ಷ ಭಾರತೀಯ ಕ್ಯಾಪ್ಡ್ ಬೌಲರ್ ಖರೀದಿಸಲಾಗಿದೆ. 10 ನಿಶಾಂತ್ ಸಿಂಧು 30 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 11 ಮಹಿಪಾಲ್ ಲೋಮ್ರೋರ್ 1 ಕೋಟಿ 70 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 12 ಕುಮಾರ್ ಕುಶಾಗ್ರ 65 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಖರೀದಿಸಲಾಗಿದೆ. 13 ಅನುಜ್ ರಾವತ್ 30 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಖರೀದಿಸಲಾಗಿದೆ. 14 ಮಾನವ್ ಸೂಥರ್ 30 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ಬೌಲರ್ ಖರೀದಿಸಲಾಗಿದೆ. 15 ವಾಷಿಂಗ್ಟನ್ ಸುಂದರ್ 3 ಕೋಟಿ 20 ಲಕ್ಷ ಭಾರತೀಯ ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 16 ಜೆರಾಲ್ಡ್ ಕೋಯೆಟ್ಜಿ, ದಕ್ಷಿಣ ಆಫ್ರಿಕಾ, 2 ಕೋಟಿ 40 ಲಕ್ಷ ವಿದೇಶಿ, ಕ್ಯಾಪ್ಡ್ ಬೌಲರ್ ಖರೀದಿಸಲಾಗಿದೆ. 17 ಅರ್ಷದ್ ಖಾನ್ 1 ಕೋಟಿ 30 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 18 ಗುರುನೂರ್ ಬರ್ 1 ಕೋಟಿ 30 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ಬೌಲರ್ ಖರೀದಿಸಲಾಗಿದೆ. 19 ಶೆರ್ಫೈನ್ ರಥರ್ಫೋರ್ಡ್, ವೆಸ್ಟ್ ಇಂಡೀಸ್, 2 ಕೋಟಿ 60 ಲಕ್ಷ ವಿದೇಶಿ, ಕ್ಯಾಪ್ಡ್ ಬ್ಯಾಟ್ಸ್ಮನ್ ಖರೀದಿಸಲಾಗಿದೆ. 20 ಆರ್ ಸಾಯಿ ಕಿಶೋರ್ 2 ಕೋಟಿ ಭಾರತೀಯ ಕ್ಯಾಪ್ಡ್ ಆಲ್ರೌಂಡರ್ RTM ಮೂಲಕ ಖರೀದಿಸಲಾಗಿದೆ. 21 ಇಶಾಂತ್ ಶರ್ಮಾ 75 ಲಕ್ಷ ಭಾರತೀಯ ಕ್ಯಾಪ್ಡ್ ಬೌಲರ್ ಖರೀದಿಸಲಾಗಿದೆ. 22 ಜಯಂತ್ ಯಾದವ್ 75 ಲಕ್ಷ ಭಾರತೀಯ ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 23 ಗ್ಲೆನ್ ಫಿಲಿಪ್ಸ್, ನ್ಯೂಜಿಲೆಂಡ್, 2 ಕೋಟಿ ವಿದೇಶಿ, ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 24 ಕರೀಂ ಜಾನತ್, ಅಫ್ಘಾನಿಸ್ತಾನ, 75 ಲಕ್ಷ ವಿದೇಶಿ, ಕ್ಯಾಪ್ಡ್ ಆಲ್ರೌಂಡರ್ ಖರೀದಿಸಲಾಗಿದೆ. 25 ಕುಲ್ವಂತ್ ಖೇಜ್ರೋಲಿಯಾ 30 ಲಕ್ಷ ಭಾರತೀಯ ಅನ್ಕ್ಯಾಪ್ಡ್ ಬೌಲರ್. ಪ್ರಶಿಕ್ಷಕ ಆಶೀಶ್ ನೆಹ್ರಾ.